ಪುಟ್ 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 ನಿನ್ನೆ ಜರ ನಮ್ದು ಎಲ್ಲರಿ ಆಕ್ಸಿಡೆಂಟ್ ಆಗೋದಿತ್ತು. ನಾ
ಡೈರೆಕ್ಟ್ ಮಾಡ್ಯಾರ ಗಾಡಿ.
ಇವತ್ತು ನಾವು ಹೊಂಟದ್ದು ಸದ್ಯಕ್ಕೆ ಜಿಗ್ಜಾಣಿಗೆ. ನಮ್ಮ ದೋಸ್ತನ ಬೈಕ್ ಕಳೆದದ, ನಿನ್ನೆ ಮದುವೆಗೆ ಹೋಗಿದ್ದಂತ ಅಲ್ಲಿ ಕಳೆದದ. ಈಗ ಅಲ್ಲೆಲ್ಲರ ಸಮೀಪ C C T V camera ಅದ ಚೆಕ್ ಮಾಡಕ್ ಹೊಂಟಿದ್ವಿ. ಅಲ್ಲಿ ಒಬ್ರಿಗೆ ಅಣ್ಣಾಗ ಹೇಳಿದ್ವಿ, ಬರ್ರಿ ಇರ್ತೀನಿ ಅಂತಂದಾರ. ಇವ ಅಣ್ಣ ಮದ್ವೆ ಹೋಗ್ಯಾನ, ಅಲ್ಲಿ ಹೋಗಿ ನನ್ ಗಾಡಿ ಹಚ್ಚಿ ಹೋಗ್ ಬರಾಟಿಗೆ ಎತ್ತಾಕೊಂಡು ಹೋಗ್ಬಿಟ್ರಪ್ಪ. ಅದಕ್ಕ ಸಿಗ್ಲತ್ತೇಳಿ ಕೇಳ್ಕೋಗಿತ್ತಿದ್ದೆವು. ಬರ್ರಿ ಸಿಗುತ್ತಾ ನೀವು ನೋಡಮ್.
ನಾ ಹೇಳಿದ್ರೆ ಸಂಜೆ ತನಕ ಗಾಡಿ ಸಿಗ್ತದ ನಿಮ್ಗೆ. ಈಗ ಮೂರಾಗಲಿ ನಾಲ್ಕಾಗಲಿ ನಾ ಬಿಜಾಪುರಕ್ಕೆ ಹೋಗಲ್ರಿ, ನಿಮ್ಮದು ಗಾಡಿ ಸಿಗ್ ನಾವು ಇದಕ್ಕೆ ಅವ್ನಿಗೆ ಕರ್ಕೊಂಡು ನಾವು ಉಮ್ದಿಗೆ ಹೋಗ.
ಇಲ್ಲ ಚಲೋ ಐತಣ್ಣ. ಅದ್ರೊಳಗ ಅದು ಒಂದೇ ಗಾಡಿ ಅಣ್ಣ, ಈಗ ಮತ್ತೆ ಹೋಗ್ಬೇಕಂದ್ರ ಮತ್ತೆ ಲೇಟ್ ಆಗದಣ್ಣ.
ಈಗ ನಿಮ್ಗೆ ಕರ್ಕೊಂಡು ನಾ ಉಮ್ದಿಗೆ ಹೋಗ ಅದು C C T V check ಮಾಡಿ ನಂದು ಅದು ಸರ್ ಹೇಳಿದ್ ನಾ ಒಂದ್ ಎರಡು ಮೂರು ತನ ಬರ್ತೇನೆ ಸರ್ ಅಂತ.
ಹಾ ಅಣ್ಣ. ಹಾ ಅಣ್ಣ.
ಹಲೋಪ್ಪ, ಗಾಡಿ ಸಿಕ್ಕದ. ಇಲ್ಲೇ ಒಂದು ಹೊಲ್ದಾಗ ಈ ಕಡೆ ಇಲ್ಲೇ ಹೋಗ್ತಂದ್ ಹಚ್ಚಾರ. ನಾ ಸಾಗರ್ ಬಂದಿದ್ದೇವು ಮುಂಜಾನೆ. ಇಲ್ಲೊಬ್ರ ಅಣ್ಣ ಕೇಳಿದೆವು, ಅಣ್ಣ ಕೇಳ್ಕೊಂಡು ಮಾಡಿ ಇಟ್ಟಿದ್ರು. ಬರೋದ್ರ ಸಿಗ್ತದ ಗಾಡಿ.
ಇರ್ತಾರ ಮತ್ತೆ ಅವ್ರಿಗೆ ಸಾಗರ್ಗೆ ಹೇಳಿ ಹಲೋ ಅಣ್ಣ, ನಾವು ಜಿಗ್ಜಾಗದಿಂದ ರೀ.
ಇಳ್ಕೊಂಡು ಕೊಡ್ತೀನಿ ನೋಡು.
ನಮಗ್ ಅವ್ರು ಅವ್ರು ಹಚ್ಚಿರ್ರಿ ಹತ್ತಿರಿ ನಾ ಹನ್ನೊಂದುವರೆ ತನ ನಾನು ನಿದ್ದೆ ಹತ್ತಿಲ್ರಿ. ಊರಾಗ ಎಷ್ಟ್ ಮಂದಿ ಎಲ್ಲರಿಗೂ ಫೋನ್ ಹಚ್ಚಿಟ್ಟಿರಿ ನಾ. ಇದು ಇದು ನಾ ಈಗ ಇವ್ರಿಗೆ ಗಾಡಿ ಹುಡುಕ್ ಕುಡುದು ಒಂದ್ ನಾಲ್ಕನೇದವ್ರಿ ನಾ.
ಬರೋಬರಿ ಬರೋಬರಿ.
ಹಾ ಹಾ ಹಾ
ಹಾ ರೀ, ಸದ್ಯ ಎಂತ ತಗೋಬೇಕಾದ್ರ ಮೇಡಮ್ ನಲವತ್ತೈವತ್ತು ಸಾವಿರ ಬೇಕ್ರಿ ಗಾಡಿ ರೀ.
ಹಾ ಸೆಕೆಂಡ್ ಹ್ಯಾಂಡ್ ರೀ. ಮತ್ತ ಅದು ಮತ್ತ ಅದು ಎಂತದ್ ಇರ್ತದ ಏನೋ. ಆಯ್ತು ಆಯ್ತು. ನಾ ಅವ್ರಿಗಿಂದ ಸಂಜೆ ತನಕ ಗಾಡಿ ಸಿಕ್ಬಿಡ್ತಾವ, ಗಟ್ಟ ಗಾಡಿ ಇರ್ತದ, ಒಟ್ಟ ವಿಚಾರ ಮಾಡ್ಬೇಕು. ಇದು ಸಿಕ್ಕಿತ್ತಂದ್ರ ಅಲ್ಲಿ ಅಲ್ಲಿ ಸಿಕ್ಕಾವಂದ್ರ ಅಲ್ಲಿ ಅಂದ್ರ ನಾ ಒಬ್ರು ಕರ್ಕೊಂಡು ನಾವು ಮುಂದಿಗೆ ಹೋಗ್ತೀರಿ. ಆಗೋದು ಮನುಷ್ಯ ಅಂದ್ರೆ ಅವನೇ ಹೋಗ್ಬಿಡ್ತಾನ ಗಾಡಿ. ಪೊಲೀಸ್
ಗಾಡಿ.
ಪೊಲೀಸ್ ಹೋಗ್ತೀವ್ರಿ ಅವನಿಗೆ.
ಹಾ
ಅಂದ್ರು ಸೈಕೋ ಇದ್ದಂಗ ಅನ್ರಿ, ಹಂಗೆ ಮಾಡ್ಕೋತಿದ್ದಾವ. ನನ್ನ ಹತ್ತುವರೆಗ ಹಿಂಗ ಅವ್ರಿಗೆ ಹೇಳಿದ್ರಿ ಒಂದ್ ಏಳೆಂಟು ಮಂದಿ ಆಯ್ತು. ಇಲ್ಲಿ ಊರಾಗ ವಿಠಲ್ ಬಿರಾದಾರ್ ಅದಾರಲ್ರಿ ಗ್ರಾಮ ಪಂಚಾಯತ್ ಅಧ್ಯಕ್ಷರು, ಅವ್ರಿಗೂ ರಾತ್ರಿ ಫೋನ್ ಹಚ್ಚಿ ಹೇಳಿದ್ರಿ.
ಹಾ ರೀ. ಹಾ ರೀ.
ಅವರು ಎಲ್ಲ ಕಡೆ ಹಾಕಿರಿ.
ಆಯ್ತು ಆಯ್ತು, ಭಾಳ ಚಲೋ ಮಾಡಿದ್ರಿ. ಇದು ಎಲ್ಲಿ ಸಿಗ್ತದ ನೋಡಂತಂದ್ರ ನಾನು ಸುಮ್ಮ ಆಯ್ತು ಬರಂಗ್ ಬರ್ತೇವ ಪಾಪ ಅಂತೇಳಿ ಹೋದ್ರಿ.
ಏ ಸಿಗ್ತಾವ್ರಿ. ಇಲ್ಲ ಇಲ್ಲ ಬಂದ್ರು ಚಲೋನೇ ಆಯ್ತ, ಬಂದಕ್ಕೂ ಕೆಲಸ ಆಯ್ತಲ್ಲ.
ಈಗ ಪಾಪ ನಾನು ನೋಡೋಣ ಬರ್ತೀನಿ.
ನನ್ನ ಮೊಬೈಲ್.
ಏನು
ಹಾ ಅಣ್ಣ.
ಹಲೋ
ಏನ್ ಯಾರು
ಹಾ ಅಣ್ಣ.
ಹಲೋ.
ಅಲ್ಲಿ ಒಂದು ಒಂದ್ ಎರಡು ತೆಂಗಿನಕಾಯಿ ಬಿಡ್ರಿ, ನಾ ಸಿಕ್ತಂದ್ರ ಒಂದ್ ಎರಡು ಹೊಡಿತೀನಿ ಅಂತ ಹೇಳಿದ.
ಕಳ್ಕೊಂಡಿದ್ದ. ಹಾಂ
ಮತ್ ನಾ ಕೊಡ್ತೀನಿ ಕ್ಯಾಶ್.
ಇಲ್ಲ ಇಲ್ಲ, ನಾವು ಹೊಡಿತೇವಣ್ಣ. ಏ ಇಲ್ಲ ಇಲ್ಲ,
ಆಯ್ತಾ, ಅವ್ರಿಗೆ ಇಟ್ಟು ಚಾ ಕುಡಿಸ್ಬಿಡ್ರಿ ಆಯ್ತು.
ಹಾಂ ಅಣ್ಣ, ಅಲ್ಲಿ ಅಲ್ಲೇ ಇದಾರಲ್ಲ ಅಣ್ಣ, ನಾಷ್ಟನೇ ಮಾಡ್ತೇವಣ್ಣ.
ಹಾ, ಅಲ್ಲೇ ನಿಂತಾರ.
ನಂದು ಏನೋ ನಾಷ್ಟ ಆಗಿಲ್ಲ ಅಣ್ಣ.
ಏ ಇಲ್ಲ ಇಲ್ಲ, ನಾ ಮಾಡೇನ್ರಿ, ಮುಂಜಾನೆ ಬಂದ್ ನಾಷ್ಟ ಮಾಡ್ರಿ.
ನೀವು ನೀವು ನೋಡ್ರಿ ಅಣ್ಣ,
ಇಲ್ಲ ನಾ ಮಾಡೇನ್ರಿ.
ಕರೆ ಹೇಳ್ರಿ.
ಏ ಮಾಡೇನ್ ಸತ್ಯ ಪ್ರಾಮಿಸ್. ಅಲ್ಲೇ ಅವ್ರ ಹೋಟೆಲ್ದಾಗ ಮಾಡಿ.
ಮತ್
ಹಾ ಅದೇ ಬರ್ರಿ, ಅಲ್ಲೇ ನಾ ಮಾಡೇನ್ರಿ ನಾಷ್ಟಾ ಅವ್ರ ಹೋಟೆಲ್ದಾಗೆ ಮಾಡಿ.
ಬರ್ರಿ ಅಲ್ಲೇ ಸ್ವಲ್ಪ ಮಾಡೋಣ. ನಂದು
ನಾ ನಾ ಸುಳ್ಳು ಹೇಳಿದ್ರ ಅವ್ರಿಗೆ ಕೇಳಿಸ್ಕೊಡ್ತೇನ್ರಿ.
ಗಾಡಿ ತೋರ್ಸ. Thanks ಅಣ್ಣ.
ಏ ಇಲ್ಲ ಬರ್ರಿ. ನಾ ಹೇಳಿದ್ರಿ ನೀವು ದೌಡ್ ಬರ್ರಿ ಅಂತ ಹೇಳಿದ, ನಾ ನೀವೇ ತಡ ಮಾಡ್ತೀರ.
ಇಲ್ಲ ಅದು ನನ್ನ ಕಡೆ ಟೈಮ್ ಆಯ್ತಣ್ಣ. ಮುಂಜಾನೆ ಹೊಟ್ಟೆ ಕಡೆದು ಮತ್ತು ಒಳ ಒಂದು ಸ್ವಲ್ಪ ಜ್ವರ ಬಂದೇವಣ್ಣ. ಎರಡು ಇಂಜೆಕ್ಷನ್ ಚುಚ್ಕೊಂಡು ಬಂದೀವಿ ಸರ್. ಪಿತ್ತಾಗ್ಯದಣ್ಣ ಕಣ್ಣಂಗ.
ನನಗ ಅದು ಗಾಡಿ ಸ್ಪ್ಲೆಂಡರ್ ಪ್ಲಸ್ ಇಲ್ಲ, ನನಗ ಇನ್ನ ಇಲ್ಲಿ ಬರ್ತಾನ ಧೈರ್ಯ ಇದ್ದಿದ್ದಲ್ಲ. ಇವ್ರು ನಮ್ಮದೇ ಅದ, ನನ್ ಮತ್ ನನಗೂ ಧೈರ್ಯ ಗೊತ್ತು.
ಇಲ್ಲ ಹಿಂದಿಂದ ಕಟ್ಟುದು ನೋಡಿದ್ರ.
ಹಾ
ನಾನು ಅಲ್ಲಿ ಬರಾಕ ನಾವು ನಿನ್ನೆ ಅಂದಿದ್ದ ಹಿಂದೆ ಹಗ್ಗ ಕಟ್ಟಿ ಹಗ್ಗ ಕಟ್ಟಿದ್ದೇವೆ ಅಂತ ಹೇಳಣ್ಣ. ಅಲ್ಲಿ ಸ್ವಲ್ಪ ಕಾಣಿಸ್ದಂಗೆ ಐತು ಗಾಡಿ ಇದೆ ಅಂತ ಅನ್ಕೊಂಡಣ. ಬಾ ಬಾ.
ಆಯ್ತು, ಅವ್ರ ಹೇಳ್ದವ್ರಿ, ಹೇಳ್ದವ ಇವ್ ಅವ್ರದೇ ರೀ ಹೊಲ.
ಹಾಣ ಹೌದು ಅಣ್ಣ.
ಹಾ
ಅಂದ್ರ ಅವರಲ್ಲಿ ಬೇರೆಯವ್ರು.
ಅವ ಯಾಕ ಆಳ್ಗೊಳ್ದ ಆಳ್ಗೊಳ್ದ ಅಂದತ್ತ, ಆಳ್ಗೊಳ್ದ ಇಲ್ಲ ಅಂತ ಅವ್ರ ಅಪ್ಪ ಅಂದತ್ತ.
ಹಾ
ಹಾ
ಫೈನಲಿ ಗಾಡಿ ಅಂತೂ ಸಿಕ್ತು. ಅದು ನಿನ್ನೆ ಮದುವೆಗೆ ಹೋಗಿ ಕಳ್ಕೊಂಡಿದ್ದ. ನಾ ನಿನ್ನೆ ಸಿಂದಗಿ ಹೋಗಿದ್ದು ನಾನು ಮದುವೆಗೆ. ಮೂರ್ ನಾಲ್ಕಕ್ಕೆ ಫೋನ್ ಬತ್ತು, ಹಿಂಗೆ ಹಿಂಗೆ ಕಳೆದಂತಂದ್ರು. ಪೊಲೀಸ್ ಸ್ಟೇಷನ್ಗೆ ಒಂದು ಕಳೆದಂತೇಳಿ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಟ್ಟೆವು. ಬಟ್ ಜಿಗ್ಜಾಣಾಗ ಮಂದಿ ಬಕ್ಕಳ ಮಂದಿ ಪರಿಚಯ ಇದ್ರು ತಕ್ಕ ಮಟ್ಟಿಗೆ ನನಗೆ. ಅಣ್ಣ ರೇವಣ್ ಸಿದ್ದಣ್ಣ ಕಾಲ್ ಮಾಡ್ದೆ, ಬರ್ರಿ ಅಣ್ಣ ನೋಡಮ್ ನಾಳೆ ಹುಡ್ಕ್ಯಾಡಮ್ C C T V check ಮಾಡಮ್ ಅಂತಂದ್ರು. ಅಲ್ಲಿ ಹೋಗಿ ಒಂದು ಇದ್ರೊಳಗೆ ಚೆಕ್ ಮಾಡತ್ತಿದ್ದೆವು ಸೂಪರ್ ಮಾರ್ಕೆಟ್ನಾಗ. ಬಟ್ ಒಬ್ರು ರೇವಣ್ ಸಿದ್ದಣ್ಣ ಮತ್ತೊಬ್ರಿಗೆ ಯಾರಿಗೆ ಹೇಳಿದಿರ್ತ, ಅವ್ರು ಹೊಲ್ದಾಗ ಯಾರ್ಯಾವ್ರು ಯಾರೋ ತಂದು ಕಿಸನ್ರ ಹಚ್ಚಿ ಹೋಗ್ಯಾರ. ಅದು ದ್ರಾಕ್ಷಿ ಪಡದ ಬಾಜು ನಿನ್ನೆ ಹಿಡ್ದಿತ್ತ. ಅದಕ್ಕೆ ಡೌಟ್ ಬಂದು ಅವರು ಯಾರ್ದೋ ಒಂದು ಅದ ನೋಡಪ್ಪ ಅಂತಂದು ಇಲ್ಲಿ ಬಂದೇವು. ಇಲ್ಲಿ ಬರ್ ಗಾಡಿ ಅಂತ ಸಿಗ್ತದ ಆಟ ನಾವು.
ಆ ಪುಗ್ಯ ಅಂತ ಹೇಳ್ತಿರಲ್ಲ, ಅವನೇ ಮಾಡ್ಯಾನ ಅದು.
ಅಣ್ಣ ಇದೇ ಊರವ ಏನಣ್ಣ
ಹಾ ಇದೇ ಊರಾನ ಹುಲ್ಗುತ್ತಿ ಯಾವ್ದದು
ಅಣ್ಣ?
ಯಾಕೆ ಹುಲ್ಗುತ್ತಿ ಆದ್ರಿ ಅದು.
ಓಹೋ ಹೋ. ಬಟ್ ಪುಣ್ಯಕ್ಕೆ ಯಾರು ಇಟ್ಟು ಹೋಗ್ಯಾನ, ಅದೊಂದು ಚಲೋ ಅಲ್ಲಣ್ಣ. ಓಹೋ ಹೋ ಹೋ. ಅಣ್ಣ ಯಾವಾಗ ಫೋನ್ ಹಚ್ಚಿದ್ರು ನಮ್ಗೆ ರಿಯಾಕ್ಟ್ ಮಾಡ್ತಾರೆ ರೇವಣ್ ಸಿದ್ದಣ್ಣ. ನಾವು ಸಂಘಟನೆಯಿಂದ ಪರಿಚಯ.
ಆಯ್ತು, ನಿನ್ನೆ ನೀವು ನನಗ ಒಂದು ಮೂರು ತಂದು ಹತ್ತಿದ್ರು ಗಾಡಿ ನಾ ತೆಗಿತಿದ್ದೆ ಅಲ್ಲಿ.
ಇಲ್ಲಣ್ಣ, ನಾ ಚಡ್ಚಣಕ್ಕೆ ಬರೋದ ಇದಕ್ಕೆ ಬಂದೆ ಅಣ್ಣ ಬೈಕ್ ಮೇಲೆ. ನಾನು ಸಿಂದಗಿ ಹೋಗಿದ್ದಣ್ಣ, ನಮ್ಮ ಬೀಗ್ರೊಳಗೆ ಮದ್ವಿತ್ತು.
ಹಾ
ಹಿಂಗಾಗಿ ಮಮ್ಮಿ ನಾ ಅಕ್ಕ ಎಲ್ಲ ಹೋಗಿದ್ದೆವು.
ಹಾ
ನನಗ ಮೂರುವರೆಗೇನ ಫೋನ್ ಬತ್ತು, ಬರ್ನಾದ ಹಂಗೆ ಬಂದೆವು.
ಹಾ
ಆಟಾಟಿ ಅಲ್ಲಿ ಬಿಟ್ಟಿದ್ದೇವು ಖರೆ ಅಣ್ಣ.
ಮತ್ತೆ ಜಲ್ದಿ ಬಂದು ಅಲ್ಲಿ ಇಲ್ಲೆಲ್ಲ ಹುಡ್ಕ್ಯಾಡಿರ್ತಂದ್ರಿ ಇವರು.
ಹಾ
ಅದಕ್ಕಾಯ್ತಪ್ಪ ಇನ್ನೇನು ಮಾಡೋದು, ಇನ್ನೊಂದು ಕಮ್ ಮಿಸ್ಸಿಂಗ್ ಕಂಪ್ಲೇಂಟ್ ಕೊಡೋದು ನಡೆಯತ್ತೆ ಅಣ್ಣ ಅಂದಣ. ಹೋಗಿ ಕೊಟ್ಟೆ. ಅವರು ಪೊಲೀಸರಾದ್ರು ಒಂದಿನ ಎರಡು ದಿನ ನೋಡ್ರಿ ಯಾರು ಮಿಸ್ಟೇಕ್ ಆಗೋ ಹಂಗೆ ಹೋಯ್ತಾರ, ಅದು ಚಾವಿ ಎರಡು ಗಾಡಿ ಸೇಮ್ ಇದೊಂದು ಚಾವಿ ಅಂತ ಹತ್ತಿ ಹತ್ತದ, ಹಿಂಗಾಗಿ ಹೋಗಿರ್ತದ ನೋಡ್ರಿ ತಂದ್ರು.
ಹಾ ಹಾ
ಅಟ್ಟು ಮೀರಿದು ಅಲ್ಲಿ ಅಂದ್ರೆ ಕಡೆಗೆ ಒಂದು ನಾಳೆ ಸಂಜೆಗೆ ನಾಡದ್ದು ಬಂದು ಇನ್ನೊಂದು ಕಂಪ್ಲೇಂಟ್ ಕೊಟ್ರಿ. ಅದ್ರೊಳಗೆ ಶಿರ್ಡೋಣದ ಒಂದು ಮರ್ಡರ್ ಆಗ್ಯದಲ್ಲಣ್ಣ, ಅದರ ಕೇಸ್ ಇನ್ವೆಸ್ಟಿಗೇಷನ್ ನಡೆದತ್ತ ಎಲ್ಲಾರ್ದು, ಕ್ರೈಮ್ ಕ್ರೈಮ್ ಬ್ರಾಂಚ್ನವ್ರದ್ದು.
ಹಾ ಹಾ ಹಾ
ಅದ್ರ ಸಂಬಂಧ ಈಗ ಒಂದ್ ಎರಡು ದಿನ ಇದು ಆಗಲ್ರಿ, ಅದಕ್ಕೆ ಸುಮ್ಮನೆ ಯಾಕೆ ಇದು ಮಾಡ್ತೀರಿ, ಅಲ್ಲಿ ಹುಡುಕ್ಯಾಡ್ರಿ ನೀವು ಮೊದ್ಲ ತಂದ್ರು ಅವರು ಬಿ. ಮತ್ತು ಅದಕ್ಕೆ ನಾ ಇಲ್ಲಿ ಹಂಗಾರೆ ನೀವು ಪರಿಚಯ ಇದ್ರಿ, ಅದ್ರ ಸಂಬಂಧ ಹೇಳಿ ಬಂದೇವಣ್ಣ ಹಂಗೆ.
ಹೇಳು.
ಹ್ಞೂ ಇಲ್ಲ ಬಂದು ಹೇಳ್ತಿದ್ದೇವಲ್ಲ.
ಡೈರೆಕ್ಟ್ ಮಾಡ್ಯಾರ ಗಾಡಿ.
ಜರಾಕ್ ಜರಾಕ್ ಜರಾಕ್.
ಎಲ್ಲಿ ಬಿ ಹ್ಯಾಂಡ್ ಲಾಕ್ ಮಾಡತ್ ಬರ್ರಿ.
ಹಾಂ ಹೌದಲ್ಲ, ಡೈರೆಕ್ಟ್ ಮಾಡೋಣ, ತೋರಿಸಿ ಒಂದ್ಸತಿ.
ಗಾಡಿ ಸಿಕ್ತ್ರಿ,
ಅಲ್ಲಿ ದ್ರಾಕ್ಷಿ ಪಡದಾಗ ಯಾರೋ ಒಯ್ದು ಹಚ್ಚಾರ ಆ ಕಡೆ.
ಏ ಮಳೆ ಪಾಣ ಹೊಲ್ದ ಐತ್ರಿ.
ಡೈರೆಕ್ಟ್ ಮಾಡ್ಕೊಂಡು ಹೋಯ್ದಾರ್ರಿ.
ಇದೇ ರೀ ಗಾಡಿ.
ಹಾ,
ಅಲ್ಲಿ ಹೆಂಗ ಡೈರೆಕ್ಟ್ ಮಾಡ್ಕೊಂಡು ಹೋಗಿದಾರೆ. ಮತ್ತ್ ಇಲ್ಲಿದ್ ಹೆಂಗ್ ಗೊತ್ತಾಗ್ತದ್ರಿ? ನಾವು ಎಲ್ಲಿ ಹುಡ್ಕ್ಯಾಡೋದು? ನಾ ಇದೆಲ್ಲ ಇದು ಎಲ್ಲಾರು ಒತ್ತಾರ ಅಂತ ಹೇಳಿ ಭಾಳ ಹುಡ್ಕ್ಯಾಡೋದು.
ಹಾ, ಈ ಕಡೆ ಇಲ್ಲ.
ಹಿಂದೆ ಬರಂತು ಅಂದ್ರ ಒಳ್ಳೆ ಈ ಕಡೆ ಬರೋಣ ಬರ.
ಆಯ್ತಾ?
ಹಾಂ, ಬಿಜಾಪುರಕ್ಕೆ ಹೆಂಗೆ ಹೋಗ್ತೀರ ನೀವು? ಹಾಂ, ಬಿಜಾಪುರಕ್ಕೆ ಹೆಂಗೆ ಬೈಕ್ ಮೇಲೆ ಇಲ್ಲ ಬಸ್ಸಿ?
ಹಾ, ಭಾರತಿ ಗಾಡಿ ಹಚ್ಚಿ ಬಸ್ಸಿಗೆ ಹೋಗ್ತೇನೆ.
ಎರಡು ದಿನ ಗಾಡಿಯಲ್ಲೇ ಇರೋದು ಅಣ್ಣ? ಯಾರು ಪರ್ ಹಾಂ ಹಾಂ,
ಹಾ, ಅಲ್ಲಿ ಪೊಲೀಸ್ ಸ್ಟೇಷನ್ ಹಚ್ತೇನೆ. ನಾ ಯಾವಾಗ್ಲೂ ಅಲ್ಲೇ ಹಚ್ತೀನಿ.
ಬರೋ ಬರ್ರಿ ಬರೋ ಸಾಗರ. ಮೊನ್ನೆ ಅಣ್ಣ ನಮ್ಮ ದೋಸ್ತನ ಮೊಬೈಲ್ ಕಳ್ದದ ಬಸ್ನಾಗ, ಯಾ ಅದು ಕಿಶದಾಗ ಇಲ್ಲಿ ಇಟ್ಕೊಂಡಂತ ಜರ್ದ ಬಿದ್ದ ಯಾರು ತೊಗೊಂಡ್ರು ತೊಗೊಂಡ್ರಣ.
ಹಾ ಹಾ
ನಿನ್ನೆ ಇದ್ರೆ ಇವನ್ ಬೈಕ್ ಕಳ್ದ.
ಹಾ
ಅವು ಇಬ್ರು ಖಾಸ್ ಪ್ರಾಣ ಸ್ನೇಹಿತರಣ.
ಹಾ
ಅಟ್ ಅವ್ರ ಮನೆಗೆ ಹೋದ್ಯನ್ರ ನಮ್ಮ ಮನೆ ಇದ್ದಂಗೆ ಅಣ್ಣ, ಇವ್ರ ಮನೆ ಅದಲ್ಲಣ್ಣ.
ಹಾ
ಒಟ್ಟೆ ಏನು ಇದು ವಿಚಾರ ಇಲ್ಲ ನೋಡ್ರಣ, ನಮ್ಮ ಮನೆ ಇದ್ದಂಗೆ ಅದು.
ಹಾ ಹಾ
ಅಂಡ್ ಅದಕ್ಕೆ ಹಂಗೆ ಮತ್ತು ನಮ್ಮ ದೋಸ್ತ್ ಕೋಟಿ ಅಂತೇಳಿ ಮತ್ತೊಬ್ಬ ಬಂದಿದ್ದ, ಅವ್ರು ಇಲ್ಲೆಲ್ಲ ತಿರ್ಗಾಡಿ ನೋಡ್ಯಾರ, ಓಣಿ ಓಣಿ ಎಲ್ಲ ಸಿಕ್ಕಿಲ್ಲತ್ತ.
ಹಾ ಹಾ
ಅಂಡ್ ಅವರು ಅಲ್ಲಿ ಬರಕ್ಕೆ ಇದು ಮಾಡ್ಯಾರ ಅಣ್ಣ, ಟೈಮ್ ಆಗಿದೆ ಅವ್ರಿಗೂ. ಅದಕ್ಕೆ ಇನ್ನೊಂದ್ಸತಿ ನೋಡಮ್ಮಪ್ಪ, ಅಲ್ಲಿ ಸಿ ಸಿ ಅಲ್ಲಿನ ಬಾರ ಮತ್ತು ಅದು ಇದು ಅದಲ್ಲ ಅಣ್ಣ ಅಲ್ಲಿ, ಅದಕ್ಕೆ ಅಲ್ಲಿ ಸಿ ಸಿ ಕ್ಯಾಮ್ರಾ ಇದ್ರು ಇದ್ದಿರ್ಬೋದು ನನ್ನ ಅನ್ಸಿಕೆ ಇತ್ತು.
ಹಾ ಹಾ
ಇತ್ರಿ ಇಲ್ಲ ಅದು ಮತ್ತೊಂದು ತರಾಗದನ್ರ. ಹಾಂ ರೀ,
ಭಾರಿ ಐತಿ ಗಾಡಿ. ಹಾ, ಅವ್ರು ಯಾರೋ ನೋಡ್ಯಾರ ಇಲ್ಲಿ ಅವ್ರು.
ಯಾರು ಡೈರೆಕ್ಟ್ ಮಾಡ್ಯಾರ್ರಿ ಗಾಡಿಗೆ ವೈರ್ ಕಿತ್ತಿ. ಇಲ್ಲೇ ಮುಂದೊಂದು ಅದಲ್ರಿ. ಹಾಂ ರೀ ಅಣ್ಣ,
ನಾವು ನೋಡಿದೆ ಬಿಡ್ರಿ ಕ್ಯಾಮ್ರಾ ಸಿಗ್ತದ್ರ ಸಾಕು ಹೇಳಿ.
thanks ರೀ ಅಣ್ಣ.
ಇಲ್ಲಿ ಬಂದಿದ್ದೇವ ಅದಕ್ಕ.
ನೀವು ಹೆಂಗ್ ಮಾಡ್ರಿ, ಎಲ್ಲಿ ಹೋದ್ರ ಇನ್ನೊಂದು ಲಾಕ್ ಹೋಗಿರಿ ಡಿಕ್ಕ್ಯಾಗ, ಕೆಳಗಿನ ಒಂದು ಹಾಕ್ಬಿಡ್ರಿ.
ಹಾಂ ಹಾಂ ಲಾಕ್ ಸಪ್ರೇಟ್ ಕೊಂಡು ತೊಗೊಂಡಂದ್ರಿ ಅಣ್ಣ.
ಹಾ ರೀ, ಅದು ಇದಕ್ಕೆ ಹಾಕಲ್ರಿ, ಅದು ಅಂದ್ರೆ ಹೋಲ್ಲ ತೆಗಿಲಿಕ್ಕೆ ಬರಂಗಿಲ್ಲ.
ಎಲ್ಲಿ ಹ್ಯಾಂಡ್ ಲಾಕ್ ಹಾಕೋದು ಎಲ್ಲರಿಗೂ ಆಗಲ್ಲ.
ಓಕೆ ಓಕೆ.
ಇಲ್ರಿ, ನೀವು ಹಂಗತ್ರಿ ಕರೆ ಲಾಕ್ ಮುರಿತಾರ್ರಿ.
ಇಲ್ಲ ಪೊಲೀಸರು ಇಲ್ಲ ಪೊಲೀಸರು ಅದೇ ಅಂದ್ರಣ್ಣ ನಿನ್ನೆ, ಅವ್ ಗಾಡಿ ಕಂಪಲ್ಸರಿ ಒಂದು ಎರಡು ಲಾಕ್ ತೊಗೋಬೇಕು, ಎರಡು ನೂರ ಇಪ್ಪತ್ತೇನ ಎರಡು ನೂರ ಐವತ್ತು ರೂಪಾಯಿ ಬೀಳ್ತದ,
ಹಾ
ಹಾ, ಯಾರನ್ನೇ ಆಗಲ್ರಿ.
ತೊಗೊಂಡು ಹಾಕ್ರಿ, ಅವು ಒಟ್ಟ ಏನೂ ಆಗಲ್ತಂದ್ರಿ.
ಬರ್ರಿ.
ಒಬ್ಬ ಮನೆ ಕಾರಿಗೆ ಹಾಕಿದ್ ನಮ್ ಜೋಡಿ ಬಾಡಿಗೆ ಬಂದ ಕೊಲ್ಲಾಪುರ ಹೋಗ್ತಾರ ಮಾಲ್ತಾರ
ಹಾ,
ಹಾಂ ಹ್ಞೂ ಬರೋಬರ್.
ಅದು ತೊಗೊಂಡಿದ್ದವ ಡಿಕ್ಕಿ ಹಾಕ್ಬಿಟ್ಟಿದ.
ಆ ಸೇಫ್ಟಿ ಲಾಕ್ ಅಂತ ತರಬೇಕಾಗ್ಯದ
ಯಾರು ಮಾಡಿ ಹೋದ್ರೆ ಯಾನ್ ಮಾಡ್ಬೇಕ್ರಿ?
ಹಾಂ
ಅದೊಂದು ಡಿಕ್ಕಿಯಾಗ ಹಾಕೊಂಡ್ ಬಿಡ್ರಿ ನಾವು.
ಹಾಂ ಅಣ್ಣ,
ಸಣ್ಣ ಗಾಡಿ ಆತಾವ, ಅಲ್ಲಿ ಕೆಳಗೆ ಹಾಕ್ಬಿಡ್ರಿ ನಾವು. ಇದಕ್ಕ ಚರ್ಚಾ ಸಿಗ್ತಾವಲ್ರಿ, ಚರ್ಚಾ ಸಿಗ್ತಾವ.
ಎಲ್ಲಿ ಸಿಗ್ತಾವ ನಾವು? ಓಕೆ,
ಒಯ್ದು ಏನೋ
ಅದು ಸೆಪ್ರೇಟ್ ಲಾಕಿಲ್ಲ, ಸೈಕಲ್ ಗತ್ಲೆ ಬಂದಾವ ಅವನು ದೊಡ್ಡ ಒಂದ್ ಸ್ವಲ್ಪ ಚಲೋ ಕ್ವಾಲಿಟಿ.
ಎಕ್ಸ್ಟ್ರಾ ಲಾಕ್
ಎರಡು ಮಾಡಿ ಟೈಮ್ ಹಿಡಿತದಿಲ್ಲ, ಅದನ್ನು ಕಟ್ ಮಾಡಿ ಇದನ್ನು ಕಟ್ ಮಾಡಿ ಟೈಮ್ ಹಿಡಿತದ.
Thanks ಅಣ್ಣ ಒಂದ್ಸರಿ.
ಓಕೆ ಓಕೆ,
ಹ್ಞೂ
ಅದ್ರದ್ದು ಈಗ ಇದು ಯಾವ್ದು ಕಂಟಿನ್ಯೂ ಮಾಡ್ತೀರ?
ಹಾಂ ರೀ, ಲಾಗ್ ಮಾಡಕತ್ತೀರಿ ಸಣ್ಣಗೆ.
ಆಯ್ತು ಆಯ್ತು, ಮಾಡ್ರಿ ಮಾಡಿ. ನಮಗೂ ಸ್ವಲ್ಪ ಬರ್ರಿ ಕೆಲಸ
ಡೈರೆಕ್ಟ್ ಮಾಡ್ಕೊಂಡು ಒಯ್ದಾರ ನಾವು. ಹಾ, ಮುಂದಿನ ಸತಿ
ಹ್ಞೂ ರೀ, ಬರ್ತೇವ್ರಿ ಅಣ್ಣ,
ಹಾಂ, ಏ ಬರ್ರಿ.
ಬರ್ತೀರಿ ಸರ್, ಬರ್ತೀರಿ.
ಬರ್ತೇವ್ರಿ ಸರ್, ಬರ್ತೀವಿ.
ಒಂದು ಸೇಫ್ಟಿ ಲಾಕ್
ಯಾರೇ ಹಚ್ಚಿ ಯಾರೇ ಹಚ್ಚಿರಿ? ಆಕಾಶ ಅಣ್ಣ.
ಅಂದ್ರ ಮುಂದಿನ ಶಾಖಿಗೆ ಹಾಕ್ತಾರೆ ಹ್ಯಾಂಡ್ ಲಾಕ್ ಬರಲ್ಲ.
ಎಲ್ಲಿ ಇದು ಗ್ಯಾರೇಜ್ ತನ ಹಂಗೆ ನಡಿ, ಅಲ್ಲೇ ಹಾಕ್ತಾನ ಸುಮ್ಮ. ಅವ್ರು ಮತ್ತೊಬ್ರು ಅಣ್ಣ ಎಲ್ಲಿ ಹೋದ್ರಣ್ಣ?
ಅವರು ಎಲ್ಲೇ ಹೊಂಟ್ರಂತ್ರಿ, ಹೋರಿ ಅಂತ ಹೇಳ್ಯಾರ.
ಹ್ಞೂ.
Thank you ಅಣ್ಣ, ಚಲೋ ಆಯ್ತು ಬಂದಿದ್ದಕ್ಕ. ಇವ ಫೋನ್ ಹಚ್ಚದ ಇನ್ನೊಂದ್ ಚಲೋ ಆಯ್ತು, ಸಿಗ್ತಾವ ಮರ.
ನಾ ಹೇಳೇನ್ರಿ ಅವ್ರಿಗೆ, ರಾತ್ರಿ ರೇಟಿ ಗಾಡಿ ಸಿಗ್ತವೆ, ಒಟ್ಟ ವಿಚಾರ ಮಾಡಬೇಡ ಅಂತ ಹೇಳ್ರಿ ಅಂತ ಹೇಳಿ
ಹ್ಮ್
ಇದ್ದಿಲ್ಲ, ಸಿಗದಿಲ್ಲ ಇಲ್ಲ, ನಾವು ಬಿಟ್ಟು ಕುಂದ್ ಬಿಟ್ಟು ಕುಂಡಿರ್ತಿದ್ದೇವೆ ಆರಾಮ.
ಫೋನ್ದಾಗ. ಅದು ಮತ್ತೊಬ್ರು ಐತಿರ, ಅವ್ರು ತುಡುಗ್ ಮಾಡ್ದವ್ರು ಬಿಟ್ಟೆ ಮತ್ತೊಬ್ರು ಐತಿರ.
ಹಾ ಹೌದು, ಹಂಗಾತೈತಣ್ಣ.
ಹಾ, ಮತ್ತ ಅವ ಹತ್ತದವನೇ ಬೇರೆ, ಒಯ್ದವನೇ ಬೇರೆ ಅಂತ.
ಹೋಗಿ ನಾವು ತೆಂಗಿನಕಾಯಿ ಹೊಡ್ಕೊಂಡು ಹೋಗ್ತೇವ.
ಅದು ನಾ ಅಂದೇನ್ರಿ ಮತ್ತ ಅದ ಹಾ ಸಿಕ್ತಂದ್ರ ಹೊಡಿನ ಅಂತೇಳಿ ಮಹಾರಾಜ ಬಾಳ ಭಕ್ತಿ ನನಗ ಅವ.
ಇಲ್ಲ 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 ಹೊಡಿತಣ್ಣ.
ನಾವು ಹೊಡಿತೇವೆ, ಹೊಡಿತೇವೆ.
Thanks ಅಣ್ಣ.
ಯಾರ್ದು ಹೊಡ್ರಿ ಒಟ್ಟ. ಹಾ,
ಹಾ, ಆಯ್ತು.
ಮತ್ತೆ ಚರ್ಚೆ ಬಂದಾಗ ಫೋನ್ ಮಾಡೋಣ ಒಂದು.
ನಡೀಲಿ. ಹಾ, ಫೋನ್ ಹಚ್ತೇನ್ರಿ.
ಹಾ,
ಅವ ನಿಮ್ಮದು ಯಾರ ಇಲ್ಲಿ ಕೆಲಸ ಇತ್ತಂದ್ರ ನನಗೆ ಹಚ್ಚಿರಿ Any time.
ಆಯ್ತು ಆಯ್ತು. ಹಾ, ನಿನ್ನೆ ಜರ್ತಕ್ ನಮ್ದು ಎಲ್ಲರಿ ಆಕ್ಸಿಡೆಂಟ್ ಆಗೋದಿತ್ತ ನಾ ಯಾಕೆ
ಓಕೆ. ನೀ ಅದು ಅನ್ಬೇಡ ನೀ ಮತ್ ನೀ ಆ ಕಳೆದ ಚಲೋ ಇತ್ತು, ಅದೆಲ್ರಿ ಹೋಯ್ತು ಆಕ್ಸಿಡೆಂಟ್ ಆಗ್ಲಕತ್ತು, ಅದು ದೇವ್ರ ನಮಗೆ ಉಳ್ಸೇನತ್ತ ಹಂಗಂದ್ರೆ ಮತ್ತೆ ಈಗ ಸಿಕ್ಕದ ಅದು.
I am karma believer.
You are karma believer.
Just go to temple and to ತೆಂಗಿನಕಾಯಿ Pooja come here.
Yes, always always.
There is ತೆಂಗಿನಕಾಯಿ.
ಬಾ ಅಲ್ಲೇ ನೋಡಂಬ. ಏ ಇಲ್ಲೇ ಎಲ್ಲ ಹಾದಿ ಬಾ ಬಾ. ಏ ತೆಂಗಿನಕಾಯಿ ತೋರಲ್ಲಿ, ಆಚೆ ಕಡೆ ಆಚೆ ಕಡೆ ಅದ ನೋಡು, ಆಚೆ ಕಡೆ ಅಂಗಡಿ ನೋಡು, ಅಲ್ಲಿ ಅಂಗಡಿ ಕಾಣಿಸ್ತದ ನೋಡು. ಏ ಕ್ಯಾಚಕ ತೋ ಚಲೋ ಯಾವ್ದ್ರ ಫುಲ್ಲಿ. ಏ ಉದ್ಕಡ್ಡಿ ಉದ್ಕಡ್ಡಿ ತಗೋ. ಇದೊಂದು ಕಲ್ಮೇಶ್ವರ ದೇವಸ್ಥಾನ ಇತ್ತು, ಆಯ್ತು. ಹಳಿ ಕಾಲದ ಅಲ್ಲಿ ಕಲ್ಮೇಶ್ವರ ದೇವಸ್ಥಾನ, ಬಹುಶಃ ಅದು ಹನ್ನೆರಡನೇ ಶತಮಾನದ್ದೇನೆ ಇವಾಗ ಹಿಂದಿಂದದ. ಈಗಂತೂ ಅದರ ಅವಸಾನ ಸ್ಥಿತಿ ಬಂದ ಕರ್ನೆ. ಊರ್ ಮಂದಿ ಏನ್ರ ಮಾಡಿ ಸ್ವಲ್ಪ ಕಟ್ಟಿ ಇದು ಮಾಡೋದು ಸ್ವಲ್ಪ ಚಲೋ ಆಗ್ತೈತಿ. ಹಳಿ ದೇವಸ್ಥಾನಗಳು, ಪುರಾತನ ದೇವಸ್ಥಾನ ಐತಿ ಅಲ್ಲಿ ಇದು. ಹಾ ನಾ ಸಿಕ್ತ ಗಾಡಿ ಕಳೆದೈತ್ರಿ ಒಂದು, ಅಲ್ಲಿ ಒಬ್ರು ಹೊಲ್ದ ಒಯ್ದು ಹಚ್ಚಿರ್ರಿ. ಇದು ಗಾಡಿ
ಹೊಲ್ದಾಗ ಒಂದ್ ಗಾಡಿ ಹಚ್ತಾರ ಯಾರ ಹತ್ರ ಎರಡು ದಿವಸ ಎರಡು ದಿವಸ ಕಂಪ್ಲೇಂಟ್ ಕೊಡಕ್ ಬರ್ತೈತೆ.
ಗಾಡಿಯಲ್ಲಿ ಕೇಳ್ದವ್ರ ಅಣ್ಣನೇ. Thanks ಅಣ್ಣ, thank you so much.
ನಾ ಏನೋ ಗೊತ್ತೇ ಇಲ್ಲ. ನಾವು ಮುಂಜಾನೆ ಅಂದ್ರೆ ಎರಡು ದಿವಸ ನೋಡೋಣ, ಎರಡು ದಿವಸ ನೋಡಿ ಕಂಪ್ಲೇಂಟ್ ಕೊಡಕ್ ಬರ್ತೈತೆ ಅವನ.
ಹಾಂ ಅಣ್ಣ.
ನಮ್ ನಾವ್ರ ಯಾವ ಮಾಡೋರ ಗಾಡಿ ಹೊಲ್ದಾಗ ಹಚ್ಚದ್ರಿ.
ಎಲ್ಲಿ ಹಚ್ಚಿದ್ರು?
ನಮ್ಮ ಹೊಲ್ದಾಗ ಹಚ್ಚಾರ. ಅಣ್ಣವ್ರ ಲಗ್ನಕ್ಕೆ ಬಂದಾಗರು ನಿನ್ನೆ ಮಿಂಟ್ರಿ ಅವರು ಅಲ್ಲಿ ಹೋಗಿ ಕಿಸಿ ನಮ್ಮ ಹೊಲ್ದಾಗ ಹಚ್ಚಾರ.
ಹ್ಮ್ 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 ಹ್ಮ್
ನಾವು ಹೊಲ್ದನವ ಏನತ್ತ ಆ ಮನುಷ್ಯ ಏನಂದಾನ, ಅಗಿ ಬೇರೆ ಹತ್ತಲತ್ತಾರ ಅವ್ರ ಹಚ್ಚಿ ಗಿಚ್ಚಿ ಹೋಗ್ಯಾರ ಅಂತ ಅವ.
ನಿನ್ನೆ ಹಾ ನಾನು ಸಂಜೆ ಸಂಜೆ ಹತ್ತಿರಗಳು ನಾ ಚರ್ಚಂಕ ಹೋಗಿ ಬಂದಲ್ಲ ಹಿಂದೇಡಿ ಹಾಳಾಗ ಮಾಮ ಆ ಕಡೆ ಒಳಗಿಂದ ಬಂದ.
ಹ್ಮ್ ಹ್ಮ್ ಹ್ಮ್
ಗಾಡಿ ಸಿಗ್ತದ ಒಳಗಡೆ ಸಿಗ್ತದ ಕುಡಿದಾರ
ಇಲ್ಲ, ಒಟ್ಟು ಗಾಡಿ ಸಿಗ್ತಾ ಅಷ್ಟೇ ಸಾಕಣ. ಮತ್ತೆ ಮಳೆಗಾಲ ಅಣ್ಣ ಡೈರೆಕ್ಟ್ ಮಾಡ್ರಿ ಅಣ್ಣ ಅವ್ರು.
ಚಾವಿ ಟೈಮ್ ಪ್ರಾಬ್ಲಮ್ ಅದೇನ್ರಿ? ಚಾವಿ ಟೈಮ್ ಪ್ರಾಬ್ಲಮ್
ಹ್ಮ್
ಏನ್ ಮಾಡ್ಲವ್ರು? ಇಲ್ಲ ಊರಾಗ ಬರ್ತಕ್ಕ ಇತ್ತು ಮಾಲ್ ತೊಗೊಂಡ್ರು, ಊರಾಗ ಬಂದು ಮಾಲ್ ತೊಗೊಂಡು ಹತ್ತ ಮುಂದೆ ಕಳಿ ರೋಡಿಗೆ ಹಚ್ಚಿಲ್ಲ.
ಯಾವ ಯಾವ ಹೊಲ ಕೊಡುದಿಲ್ಲ ಅವ್ರು ಕೂತು ಅಲ್ಲಿ ಕುಂಡ್ರು ಕೊಡಲಿಲ್ಲ ಅವ. ಅವ ಅಗಿ ಹತ್ತಾರ ಹಚ್ಚಾರ ಮನೆ ನಾವು ಮುಂದೆ ಫೋನ್ ಹಚ್ಚಿ ಕೇಳಿದ ಅವನಿಗೆ. ಅಗಿ ಹತ್ತಾರ ನೀನು ಹತ್ತಿರ ಗಾಡಿ ಮತ್ತೆ ಅವ್ರು ಹಚ್ಚಾರ
ಗಿಡದ ಬಲ್ಲೆ ರೋಡಿಗೆ ಕಾಣ್ಸಂಗೆ ಹಚ್ಚಿಟ್ರು.
ಹ್ಮ್
ಗಾಡಿ ಮತ್ತೆ ಅವ್ರು ಕೊಂಡು ಹೋಗು.
ಅಣ್ಣ ನಿಮ್ಮ ಹೆಸರಣ್ಣ?
ಕಾಶಿನಾಥ್.
Thanks ಅಣ್ಣ ಒಂದ್ ಸೆಕೆಂಡ್. ನಾನು ನಂದು ಚರ್ಚೆ ಅಣ್ಣ, ಅವ ಅಜ್ಜವ್ರು. ಹಾಂ ಹಾಂ ಅಣ್ಣ, ಮಲ್ಲಾಡಿ ಅಣ್ಣ.
ನೀವು ಚರ್ಚೆ ಅಂದ್ರು ಅಣ್ಣ ಅಡ್ಡ ಹೆಸ್ರಣ್ಣ? ನಾನು ಚರ್ಚೆ ಹತ್ತು ವರ್ಷ ಮಾಡಿದ ಅಣ್ಣ.
ಅಂದ್ರೆ ಪ್ರಾಪರ್ ನೀವ್ರಿಗೆ ಅಣ್ಣ ನಂದು ಈಗ ಸೆಟ್ಲ್ ಆದವು ಚರ್ಚಣೆ.
ಹ್ಞೂ ನಾನು ಚರ್ಚೆ ಹತ್ತು ವರ್ಷ ಮಾಡಿದ ಕೆಲಸ ಪತ್ತರ್ಕಣ
ಏನಣ್ಣ ಹಿಂಗ ಅಣ್ಣ? ಅಲ್ಲಿ ಯಾರು ಇದು ಅಣ್ಣ?
ಅಕ್ಷಯ ಎಲ್ಲ ಪರಿಚಯ ಅಣ್ಣ.
ಹಿಂಗ ಅಣ್ಣ, ಬರೋಬ್ಬರಿ ಬರೋಬ್ಬರಿ ಹೇಳಿದ್ನ.
ಸರ್ ಅಕ್ಷಯ ಕೇಳಿ ಕೇಳಿ ಕೇಳಿ
ಇದು ಟ್ಯಾಂಕ್ ಹುಡ್ಕೊಂಡು ಬರ್ತೀವಿ ಅಣ್ಣ.
ಹಾಂ
ಇವಾಗ ನಾವು ಬಂದದ್ದು ಕೋದೆಪ್ಪ ಮಹಾರಾಜರ ಗುಡಿಗೆ. ಗಾಡಿ ಸಿಕ್ತು, ಅದಕ್ಕೆ ಟ್ಯಾಂಕ್ ಹೊಡಿಬೇಕಂತ ಹೇಳಿ.
ಐಸ್ ಪುಟ್ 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 ಅಂತ
ಮುಖದ ಮೇಲೆ ಫುಲ್ ಸ್ಮೈಲ್ ಬಂದ ಈಗ ನಿನಗೆ.
ನಿನ್ನೆ ಆದ್ರೆ ಎತ್ತು ಬಿಡು.
ಆದ್ರೂ ಹಂಗಿದ್ದಿತ್ತಿಲ್ಲ, ಒಳಗೆ ಬೇರೆ ಇತ್ತು. ಮತ್ತೆ ಕಳ್ದ ಅಂದ್ರೆ ಯಾರಿಗೆ ಅಲ್ಲಿ ಒಳಗೆ ಇದು ತ್ರಾಸ ಇರೋದ್ರಿ.
ಒಳಗೆ ಬೆಂಕಿ ಜ್ವಾಲಾಮುಖಿ ಉರ್ಲಿ.
ಇಲ್ಲಿ ಜಾತ್ರೆ ಬಿ ಬಕ್ಕಳು ಅದ್ದೂರಿ ನಡೀತದೆ ಇಲ್ಲಿ. ಒಂದು ಸರಿ ಬಂದಿದ್ನ ಜಾತ್ರೆಗೆ. ಇಲ್ಲೇ ಹನುಮಪ್ಪ ಇದು ಸಿಂಬುಡ್ಸು ಅಲ್ಲ, ಅಲ್ಲಿ ಹೊಡಿ, ಇಲ್ಲಿ ಸಿಂಬುಡ್ಸು ಸಿಂಬುಡ್ಸು ಒಬ್ಬ ಸ್ವಲ್ಪ ದೇವರಿಗೆ. ಇಲ್ಲ.
ಇಲ್ಲ, ನೀವು ಕುಡಿ. ಎಲ್ಲ ನೀವು ಕುಡಿ, ಅವ್ರು ಕೊಡ್ಬೋದು.